ತ್ರೈಲೋಕ್ಯ ಗುರು ಶ್ರೀಮನ್ ಮಧ್ವಾಚಾರ್ಯರು ತಮ್ಮ ಪೂರ್ವಾಶ್ರಮದ ಸಹೋದರರಾದ ಹಾಗೂ ಸೋದೆ ವಾದಿರಾಜಮಠದ ಮೂಲಪುರುಷರಾದ ಶ್ರೀ ವಿಷ್ಣುತೀರ್ಥಾಚಾರ್ಯರಿಗೆ ಅನುಗ್ರಹಿಸಿ ನೀಡಿದ ಶ್ರೀ ಭೂವರಾಹ ದೇವರು ರಾಜರಿಗೆ ಬಲಿದು ಬಂದ ಶ್ರೀ ಹಯಗ್ರೀವ ದೇವರು ಭೀಮಸೇನ ದೇವರು ಪೂಜಿಸಿದ ಲಕ್ಷ್ಮೀ ನರಸಿಂಹದೇವರು ರಾಜರು ಗೌತಮ ಗುಹೆಯಿಂದ ತಂದು ಪೂಜಿಸಿದ ವಿಠಲ ದೇವರು ಮಧ್ವಾಚಾರ್ಯರು ಪೂಜಿಸಿದ ಕಡುಗೋಲು ಕೃಷ್ಣದೇವರು ಮಧ್ವಾಚಾರ್ಯರು ಪೂಜಿಸಿದ ಗರುಡ ವಾಹನ ನಾರಾಯಣ ದೇವರು ರಾಜರು ಬಾಲಿಭಂಡಾರದಿಂದ ತಂದು ಪೂಜಿಸಿದ ರಾಮಚಂದ್ರ ದೇವರು ಹಾಗೂ ವಿಠಲ ದೇವರು ರಾಜರು ತಿರುಪತಿಗೆ ಹೋದಾಗ ಅಲ್ಲಿ ಬಲಿದು ಬಂದ ಶ್ರೀಭೂ ಸಮೇತ ಸುವರ್ಣ ಶ್ರೀನಿವಾಸ ದೇವರು ರಾಜರು ಜೈನ ಬಸದಿಯಲ್ಲಿ ಜಯಿಸಿ ತಂದ ಪಚ್ಚೆ ವಿಠಲ ದೇವರು ರಾಜರು ಕುಮಾರ ಪರ್ವತಕ್ಕೆ ಹೋದಾಗ ಅಲ್ಲಿ ವಿಷ್ಣು ತೀರ್ಥಾಚಾರ್ಯರು ನೀಡಿದ ಹಯಗ್ರೀವ ದೇವರು ಮಧ್ವಾಚಾರ್ಯರು ಊರ್ಧ್ವದರಿಗೆ ಹೋದಾಗ ಅಲ್ಲಿ ಶ್ರೀ ವೇದವ್ಯಾಸ ದೇವರು ನೀಡಿದ ವ್ಯಾಸಮುಷ್ಟಿ ವೇದವ್ಯಾಸ ಗುಣಾವಾಸವಿದ್ಯಾಧಿ ಸತಾಂಭ ಮಾಂ ನಿರಾಶಂ ಗದಕ್ಲೇಶಂ ಕುರುವನಾಶಂ ಹರೇ ನಿಶಂ ರಾಜರ ಸುವರ್ಣಪಾದುಕೆ ಭೂತರಾಜರು